ಇಲ್ಲದವನಿಗೆ ಸಮಾಜ ಸುಧಾರಕನ ಆಗ್ಲಕ್ಕ ಅನರ್ಹವ. ಇತಿಹಾಸ ತಿಳ್ಕೊಬೇಕು ಮೊದಲ. ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ. ಯಾಕೆ ಯಾಕೆ ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ಅವರಿಗೆ ಅವರು ಮನುವಾದಿಗಳು, ಇವರು ಆರ್ ಎಸ್ ಎಸ್ನಾಗ ಹುಟ್ಟಿ ಬೆಳೆದವರು ಇವರು. ಅದಕ್ಕೆ ಇವರು ಬಸವಣ್ಣ ಮತ್ತು ಅಂಬೇಡ್ಕರ್ ಅಂದ್ರೆ ಇವ್ರಿಗೆ ಆಗಿ ಬರಲ್ಲ, ಸಂವಿಧಾನ ಆಗಿ ಬರಲ್ಲ, ವಚನ ವಚನ ಸಾಹಿತ್ಯ ಕೂಡ ಅವರಿಗೆ ಆಗಿ ಬರಲ್ಲ. ಅದು ಶ್ರೀ ಗುರು ಬಸವಲಿಂಗಾಯ ನಮಃ. ಮೊನ್ನೆ ನಡೆದ ಬೀದರ್ನಲ್ಲಿ ಬಸ್ ಬಸವ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಮಾನ್ಯ ಬಸವಣ್ಣವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೊಳಿಹಾರಿ ಅಂತಕ್ಕಂಥ ಮಾತನಾಡಿದ ಬಗ್ಗೆ ಅದು ಖಂಡಿಸ್ತಕ್ಕಂಥ ಇವತ್ತು ಪತ್ರಿಕಾ ಬರೆಯಲ್ಲಿ ನಾವು ಭವನದಲ್ಲಿ ಕೂತು ಮಾತಾಡಿದ್ವಿ. ಯಾಕಂದರೆ ಒಬ್ಬ ಬಸವಣ್ಣ ಸಾಮಾಜಿಕವಾಗಿ, ಜಾತ್ಯತೀತವಾಗಿ, ಮೇಲು ಕೀಳು ಬಗ್ಗೆ ಎಲ್ಲದ ಸಾ ವಿರುದ್ಧವಾಗಿ ಮಾತಾಡಿದ ಒಬ್ಬ ವ್ಯಕ್ತಿಗೆ ಈ ರೀತಿ ಮಾತಾಡ್ತಾರಪ್ಪ ಅಂದ್ರೆ ಇದು ಅವರ ಶೋ ಅವರಿಗೆ ತಕ್ಕಂಥ ಶೋಭೆ ಅಲ್ಲ. ಯಾಕಂದ್ರೆ ಒಬ್ಬ ಮಾಜಿ ಕೇಂದ್ರ ಮಂತ್ರಿ, ಆಮೇಲೆ ಹಾಲಿ ಏನದ ಇವತ್ತು ವಿಧಾನಸಭೆಯ ಒಬ್ಬ ಸದಸ್ಯರಾಗಿ ವಿಧಾನಸಭೆಯಲ್ಲಿ ಕೂತು ಒಬ್ಬ ಶಾಸನ ರೂಪಿಸ್ತಕ್ಕಂಥ ಒಬ್ಬ ಸದಸ್ಯ, ಆ ಶಾಸನ ರೂಪಿಸ್ತಕ್ಕಂಥ ಒಂದು ಮಂದಿರದೊಳಗೆ ಕುಂದಿರ್ತಕ್ಕಂಥ ಈ ಒಬ್ಬ ಈ ರೀತಿ ಒಬ್ಬ ಇಡೀ ಇವತ್ತು ಸರ್ಕಾರ ಅವರಿಗೆ ಬಸವಣ್ಣವರಿಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಆ ಅಂಥ ವ್ಯಕ್ತಿಗೆ ಇವತ್ತು ಅವಹೇಳನಕಾರಿ ಬಾ ಹೊಳೆ ತಮ್ಮ ಪಕ್ಷದ ಏನೇ ಇರಲಿ ಅವರು ಆ ಪಕ್ಷದ ಬಗ್ಗೆ ನೀವು ನಿಮ್ಮ ಅಧಿಕಾರ ನಿಮ್ಮ ಲೀಡರ್ಗಳಿಗೆ ನೀವು ಏನೇ ಬೇಕು ಟೀಕೆ ಮಾಡಿರಿ, ಪರವಾಗಿಲ್ಲ. ಆದರೆ ಟೀಕೆ ಮಾಡೋ ಭರದಲ್ಲಿ ನೀವು ಬಸವಣ್ಣನ ಬಗ್ಗೆ ನೀವು ಮಾತಾಡ್ತೀರಿ, ನಿಮ್ಮ ಮನ್ಯಾಗ ಕುಂದ್ರ ಬದಲಿ ನೀವೇನಾದ್ರು ನೀವು ಬಸವಣ್ಣ ಹೆಂಗಾರೆ ಹೊಳಿ ನೀವು ಹಾರಿ ನನ್ನ ಸಂಗಡ ಬರಲಿಲ್ಲ ಅಂತ ಅನ್ನೋ ಮಾತು ಇದು ಭಾಳ ಕೀಳು ಮಟ್ಟದ ಒಂದು ವಿಷಯ ಅಂತ ನಾವು ಹೇಳ್ಬೇಕಾಗ್ತದ. ಇದ್ರ ಬಗ್ಗೆ ಇದೇ ರೀತಿ ಮುಂದುವರೆದದ್ದಾದ್ರೆ ಇವರು ಇವ್ರ ಬಗ್ಗೆ ಭಾಳ ಇಡೀ ರಾಜ್ಯನೇ ಸಂಘಟನೆಗಳನ್ನು ವಿರುದ್ಧವಾಗಿ ಇವರಿಗೆ ಇಲ್ಲಿ ನಮ್ಮ ನಾಡಿನೊಳಗೆ ಬರಲಾರ್ದಂಗೆ ನೋಡ್ಕೋಬೇಕಂತಕ್ಕಂಥ ಸಂದರ್ಭನೂ ಬಂದರೂ ಬರ್ಬೋದು ಅಂತಕ್ಕಂಥ ಮಾತು ಹೇಳ್ತೀನಿ. ಅಂದರೆ ಇಲ್ಲಿ ಅಲ್ಲಿದೇನದ ಇವ್ರ ಮೇಲೆ ಒಂದು ವೇಳೆ ಹಿಂಗೆ ಇದೇ ರೀತಿ ಮುಂದೆ ಕೇ ಕೆಲವು ಅಭಿಮಾನಿಗಳು ಕೂಡ ಕೇಸ್ ಹಾಕ್ತಕ್ಕಂಥ ವಿಚಾರ ಮಾಡ್ತಕ್ಕಂಥ ಸಂದರ್ಭದೂ ಕೂಡ ಇಲ್ಲಿದೆ. ಅದಕ್ಕೆ ದಯಮಾಡಿ ಯತ್ನಾಳರವರು ಈ ಇನ್ನಾದರೂ ಮುಂದಾದರೂ ಸುಧಾರಿಸ್ಕೊಂಡ್ರೆ ಸರಿ, ಸುಧಾರಿಸಲ್ಲ ಅಂದರೆ ಇಡೀ ಜಿಲ್ಲಾದ್ಯಂತ ಅಲ್ಲ ರಾಜ್ಯಾದ್ಯಂತನೂ ಕೂಡ ಇದು ನಮ್ಮ ಹೋರಾಟ ಮುಂದುವರಿತದಂತಕ್ಕಂಥ ಮಾತನ್ನಂತ ಹೇಳ್ತೀನಿ ನಾನು. ಅವನಿಗೆ ಸಮಾಜ ಸುಧಾರಕನ ಆಗ್ಲಕ್ಕ ಅನರ್ಹವ. ಇತಿಹಾಸ ತಿಳ್ಕೊಬೇಕು ಮೊದಲ. ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ. ಯಾಕೆ ಯಾಕೆ ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ಅವರಿಗೆ ಅವರು ಮನುವಾದಿಗಳು, ಇವರು ಆರ್ ಎಸ್ ಎಸ್ನಾಗ ಹುಟ್ಟಿ ಬೆಳೆದವರು ಇವರು. ಅದಕ್ಕೆ ಇವರು ಬಸವಣ್ಣ ಮತ್ತು ಅಂಬೇಡ್ಕರ್ ಅಂದ್ರೆ ಇವ್ರಿಗೆ ಆಗಿ ಬರಲ್ಲ, ಸಂವಿಧಾನ ಆಗಿ ಬರಲ್ಲ, ವಚನ ವಚನ ಸಾಹಿತ್ಯ ಕೂಡ ಅವರಿಗೆ ಆಗಿ ಬರಲ್ಲ. ಅದಕ್ಕಾಗಿ ಇಷ್ಟೊಂದು ಅವರು ಅವ್ರ ಬಗ್ಗೆ ಹೀಯಾಳವಾಗಿ ಮಾತಾಡ್ತಾರೆ. ಮಾತಾಡಬೇಕಾದ್ರೆ ಅವು ಒಬ್ಬರಲ್ಲ, ಅದ್ರ ಹಿಂದೆ. ಯಾಕಂದ್ರೆ ಇಲ್ಲಿವರೆಗೆ ಏನದ ಬಿ ಜೆ ಪಿ ಎಲ್ಲ ನಾಯಕರು ಕೂಡ ವಿಜೇಂದ್ರ ಬಗ್ಗೆ ಮಾತಾಡಿದಕ್ಕೆ ಟೀಕೆ ಮಾಡ್ತಾರ, ಆಮೇಲೆ ಅವನ ಬಗ್ಗೆ ಖಂಡಿಸ್ತಾರ. ಬಸವಣ್ಣ ಬಗ್ಗೆ ಮಾತಾಡಿದ ಒಬ್ಬ ಬಿ- ಒಬ್ಬ ಬಿ ಜೆ ಪಿ ಲೀಡರ್ ಕೂಡ ಇವತ್ತಿಗೆ ಖಂಡಿಸಿಲ್ಲ ಅಂದ್ರೆ ಇದ್ರ ಅರ್ಥ ಏನು? ಅಂದ್ರೆ ಇದ್ರ ಇದು ಅವ್ರು ಆಡಿದ್ ಸರಿ ಅಂತಕ್ಕಂಥ ಮಾತು ನಾವು ಒಪ್ಕೋಬೇಕಾಗ್ತದೆ.
ಅಥವಾ ಅವನಿಗೆ ಅಂಜಾರ.
ಅಂಜಾರ ಅಂತಿಲ್ಲ, ಇವ್ ನೀವು ಆಡ ಅಂತ ಹೇಳಿಕೊಟ್ಟಾರ ಅಂತಲೂ ಅನ್ಕೊ ಅನ್ಕೋಬೇಕಾಗ್ತದೆ ನಾವು ಬಸವಣ್ಣರ ಬಗ್ಗೆ. ಇದು ಬಸವಣ್ಣರ ಬಗ್ಗೆ ಆಡಿದ್ರೆ ನಾವು ದೊಡ್ಡ ಈ ನಾಡಿನೊಳಗೆ ದೊಡ್ಡ ವ್ಯಕ್ತಿ ಆಗ್ತೀನಿ, ದೊಡ್ಡ ಲೀಡರ್ ಆಗ್ತೀನಿ ಅಂತಕ್ಕಂಥದ್ದು. ಯಾಕಂದರೆ ಈ ಮನುವಾದಿಗಳು ಯಾವತ್ತೂ ಬಸವಣ್ಣರ ಬಗ್ಗೆ ಯಾರು ಮಾತಾಡ್ಯಾರ ಅವರೆಲ್ಲರೂ ಈ ಈ ಈ ಈ ನೆಲದಾಗ ಜೀವಂತ ಉಳಿದಿಲ್ಲ. ಉದಾ.